ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳನ್ನು ತಿಳಿಸುತ್ತಾ ಭಾರತಕ್ಕಾಗಿ ಗಾಂಧೀಜಿ ಕಂಡ ಕನಸು ಪ್ರಬಂಧ ನೋಡೋಣ ಬನ್ನಿ. ಈ ಒಂದು ಪ್ರಬಂಧದ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಮೊದಲನೇದಾಗಿ ಭಾರತಕ್ಕೆ ಭಾರತಕ್ಕಾಗಿ ಗಾಂಧೀಜಿಯ ಕಂಡ ಕನಸು ಪ್ರಬಂಧ ಶುರು ಮಾಡೋಕ್ಕಿಂತ ಗಾಂಧೀಜಿಯವರ ಅದ್ಭುತವಾದ ಸುಭಾಷಿತದಿಂದ ಶುರು ಮಾಡೋಣ. ನಂಬುವುದರಿಂದ ನಾವೇನನ್ನು ಕಳೆದುಕೊಳ್ಳುವುದಿಲ್ಲ, ನಂಬುವುದರಿಂದ ನಾವೇನನ್ನು ಕಳೆದುಕೊಳ್ಳುವುದಿಲ್ಲ, ಅಪನಂಬಿಕೆಯಿಂದ ಅಪಾಯ ಅಪಾಯಕಾರಿ ಮತ್ತೊಂದಿಲ್ಲ, ಅಪನಂಬಿಕೆಯಿಂದ ಅಪಾಯಕಾರಿ ಮತ್ತೊಂದಿಲ್ಲ ಅಂತ ಹೇಳ್ತಾ ಮಹಾತ್ಮ ಗಾಂಧೀಜಿಯವರ ಈ ಒಂದು ಸುಭಾಷಿತದ ನುಡಿಯನ್ನು ಹೇಳುತ್ತಾ ಈ ಒಂದು ಪ್ರಬಂಧ ಶುರು ಮಾಡೋಣ. ಪೀಠಿಕೆ. ಮಹಾತ್ಮ ಗಾಂಧೀಜಿಯ ಗಾಂಧಿಯವರ ಗಾಂಧೀಜಿಯವರ ಜೀವನ ಸಾರಿ ಬರಿಬೇಕಾದ್ರೆ ಗಾಂಧೀಜಿಯವರ ಜೀವನ ಸರಳ ಜೀವನ ಮತ್ತು ಉನ್ನತ ಚಿಂತನೆಯ ಮೂಲವನ್ನು ಆಧರಿಸಿ ಹಳ್ಳಿಗಳನ್ನು ಗ್ರಾಮ ಪಂಚಾಯಿತಿಗಳು ನಿಯಂತ್ರಿಸಿದರೆ ಭಾರತಕ್ಕೆ ಲಾಭವಾಗುತ್ತದೆ. ಮಹಾತ್ಮ ಗಾಂಧಿಯವರು ಎರಡು ಮೂಲ ನಿರ್ಬಂಧನೆಗಳನ್ನು ಇಟ್ಟುಕೊಂಡು ನಿರುದ್ಯೋಗಿ ಗ್ರಾಮೀಣ ಜನತೆಗೆ ಕೃಷಿ ಬಡತನ ಅವಧಿಯಲ್ಲಿ ಉದ್ಯೋಗ ಸಂಪಾದಿಸುವ ಸಾಧನವಾಗಿ ನೂಲುವ ಚಕ್ರವನ್ನು ಪ್ರಸ್ತಾಪಿಸಿದರು. ಮಹಾತ್ಮ ಗಾಂಧಿ ಗಾಂಧಿಯವರು ಎರಡು ಮೂಲ ನಿರ್ಬಂಧಗಳನ್ನು ಇಟ್ಟುಕೊಂಡು ನಿರುದ್ಯೋಗಿ ಗ್ರಾಮೀಣ ಜನತೆಗೆ ಕೃಷಿಯ ಒಡೆತನದ ಅವಧಿಯಲ್ಲಿ ಬಡ ಸಾರಿ ಬಡತನದ ಅವಧಿಯಲ್ಲಿ ಉದ್ಯೋಗ ಸಂಪಾದಿಸುವ ಸಾಧನವಾಗಿ ನೂಲುವ ಚಕ್ರವನ್ನು ಪ್ರತಿಪಾದಿಸಿದರು. ಇನ್ನು ಗಾಂಧೀಜಿಯವರ ವಿವರಣೆ. ಗಾಂಧೀಜಿಯವರ ಅಸ್ಪೃಶ್ಯತೆ ಪದ್ಧತಿಯ ವಿರುದ್ಧದ ಹೋರಾಟವನ್ನು ತಮ್ಮ ಹನ್ನೆರಡನೇ ವಯಸ್ಸಿನಲ್ಲಿಯೇ ಪ್ರಾರಂಭಿಸಿದ್ದರು. ಅವರ ಮನೆಯ ಶೌಚಾಲಯಗಳನ್ನು ಸ್ವಚ್ಛಗೊಳಿಸಲು ಉಕಾ ಎನ್ನುವ ವ್ಯಕ್ತಿಯೊಬ್ಬ ಬರುತ್ತಿದ್ದ. ಅವನನ್ನು ಮುಟ್ಟಬಾರದು ಎಂದು ಅವರ ತಾಯಿ ನಿಷೇಧ ಹೇರಿದರು. ಗಾಂಧೀಜಿಯವರ ತಾಯಿ ಅವನನ್ನು ಮುಟ್ಟಬಾರದು ನೀನು ಎಂದು ನಿಷೇಧ ಹೇರ್ತಾರೆ. ಅವರು ಅವರ ವಿರುದ್ಧ ಪ್ರತಿಭಟಿಸಿದರು ಮತ್ತು ಅವರ ಅಮ್ಮನಿಗೆ ಇದರ ಬಗ್ಗೆ ತಿಳಿ ಹೇಳಿದರು ಅಂತ ಹೇಳ್ತಾರೆ. ಜಾತಿ ವ್ಯವಸ್ಥೆಯು ಒಂದು ಅಡಚಣೆಯಾಗಿದೆ, ಆದರೆ ಪಾಪವಲ್ಲ. ಆದರೆ ಅಸ್ಪೃಶ್ಯತೆಯ ಪಾಪ ಮತ್ತು ದೊಡ್ಡ ಅಪರಾಧ. ಸಮಯವಿರುವಾಗಲೇ ಹಿಂದೂ ಧರ್ಮವು ಈ ಸರ್ಪವನ್ನು ನಾಶ ಮಾಡಬೇಕು ಅಂತ ಹೇಳ್ತಾ ಕೊನೆಯದಾಗಿ ಉಪಸಂಹಾರ.
ಭಾರತಕ್ಕಾಗಿ ಮಹಾತ್ಮ ಗಾಂಧೀಜಿಯವರು ನೂರಾರು ಕನಸು ಕಂಡಿದ್ದರು. ದೇಶದಲ್ಲಿ ಸ್ವರಾಜ್ಯವನ್ನು ತರುವುದು ಅವರ ಕನಸಾಗಿತ್ತು ಅಂತ ಹೇಳ್ತಾ ಗಾಂಧೀಜಿಯವರ ಮಾರ್ಗದಲ್ಲಿ ನಡೆಯೋಣ ಅಂತ ಹೇಳ್ತಾ ಜೈ ಹಿಂದ್, ಜೈ ಕರ್ನಾಟಕ. ಇಲ್ಲಿ ಈ ಸರ್ಪವನ್ನು ನಾಶ ಮಾಡುವಂತಾಗಿತ್ತು. ಅಂದ್ರೆ ಅಸ್ಪೃಶ್ಯತೆ ಪಾಪ ಮತ್ತು ದೊಡ್ಡ ಅಪರಾಧ. ಸಮಯ ಇರುವಾಗಲೇ ಹಿಂದೂ ಧರ್ಮವು ಈ ಸರ್ಪವನ್ನು ನಾಶ ಮಾಡಬೇಕು ಅಂತ ಹೇಳ್ತಾ ಈ ಒಂದು ಗಾಂಧಿ ಗಾಂಧೀಜಿಯವರು ಭಾರತಕ್ಕಾಗಿ ಗಾಂಧೀಜಿ ಕಂಡ ಕನಸು ಈ ಒಂದು ಪ್ರಬಂಧದ ವಿಡಿಯೋ ನಿಮಗೂ ಕೂಡ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.